ಶುಭಾಶಯಗಳು ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಮತ್ತು ದಿನಾಂಕ ಹದಿನಾರು ಎರಡು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತಾರರಂದು ಚಿಕ್ಕಬಳ್ಳಾಪುರ ಕ್ಷೇತ್ರದಾದ್ಯಂತ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಾದ್ಯಂತ ಶ್ರೀ ಕ್ಷೇತ್ರ ಭೋಗನಂದೀಶ್ವರಕ್ಕೆ ಬರುವ ಸಮಸ್ತ ನಾಡಿನ ಭಕ್ತರಿಗೆ ಉಚಿತ ಆಟೋ ಸೇವೆಗಳನ್ನ ಕಲ್ ನಮ್ಮ ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಈ ಭಕ್ತಾದಿಗಳ ಸದುಪಯೋಗ ಪಡಿಸ್ಕೊಳ್ಬೇಕು ಭಕ್ತಾದಿಗಳ ಈ ಕಾರ್ಯಕ್ರಮವನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಶಿವನ ಕೃಪೆಗೆ ಪಾತ್ರರಾಗಬೇಕಂತ ನಾನು ತಮ್ಮ ಮೂಲಕ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ ಸರ್ ಆಟೋಗಳನ್ನ ಯಾವ್ಯಾವ ಸ್ಟ್ಯಾಂಡ್ಗಳಿಂದ ಬಿಡ್ತಾ ಇದ್ರೆ ಎಷ್ಟೊತ್ತಿಂದ ಎಷ್ಟೋ ದಿನಾಂಕ ಹದಿನೈದರಂದು ಜಾಗರಣೆ ಇರೋದ್ರಿಂದ ನಂದಿ ದೇವಸ್ಥಾನದಲ್ಲಿ ಜಾಗರಣೆ ಇರೋದ್ರಿಂದ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಸ್ಥಳ ಸಿವಿಲ್ ಬಸ್ ಸ್ಟಾಪ್ ಮತ್ತು ಜೂನಿಯರ್ ಕಾಲೇಜ್ ಮುಂಭಾಗ ಹಾಗೂ ನಂದಿ ಕ್ರಾಸ್ ನಿಂದ ಶ್ರೀ ಕ್ಷೇತ್ರ ನಂದೀಶ್ವರ ನಂದೀಶ್ವರ ದೇವಸ್ಥಾನದ ಆವರಣದವರೆಗೂ ಕೂಡ ಸೇವೆಯನ್ನು ಸಲ್ಲಿಸ್ತೀವಿ ಅದೇ ರೀತಿ ದಿನಾಂಕ ಹದಿನಾರರಂದು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಆಟೋಗಳು ನಿರಂತರ ಚಾಲನೆಯಲ್ಲಿ ಸೇವೆಯನ್ನು ಮಾಡುವಂತ ಕೆಲಸ ಮಾಡ್ತಾ ಇದೆ ಸೇವೆಯಲ್ಲಿ ಎಷ್ಟು ಆಟೋಗಳು ಇಪ್ಪತ್ತೈದು ಆಟೋಗಳು ಪಾಲ್ಗೊಳ್ತಾ ಇದೆ ಜೂನಿಯರ್ ಕಾಲೇಜ್ ಬಳಿ ಹತ್ತು ನಮ್ಮ ಸಿವಿಲ್ ಬಸ್ ಸ್ಟಾಪ್ ಬಳಿ ಅದು ಕ್ಷೇತ್ರ ಹತ್ರ ಇರೋದ್ರಿಂದ ನಂದಿ ಕ್ರಾಸ್ ನಿಂದ ಹತ್ತು